ಅಲ್ಲಿ ಗಂಟ ಹೋಯ್ತಾರೆ ಮೇಡಮ್. ಇಷ್ಟು ವರ್ಷದಿಂದ ಯಾರು ಏನು ಮಾಡ್ಕೊಂಡಿಲ್ಲ ಮೇಡಮ್. ನೀವೇ ಮಾಡ್ಕೊಡಿ ಮೇಡಮ್.
ಬರೀ ನೋಡ್ತಾರೆ, ಹೋಯ್ತಾರೆ, ನೋಡ್ತಾರೆ.
ಬರೋದು ನೋಡೋದು ಹೋಗೋದು ಮೇಡಮ್, ನೀವೇ ಮಾಡ್ಕೊಡಿ ಹೇಳಿ ಮೇಡಮ್.
ಎಲ್ಲ ಬರೋದು, ನೋಡೋದು, ಹೋಗೋದು.
ನೀವೇ ಐವತ್ತಾರು ವರ್ಷ ಇಲ್ಲೇ ಇದ್ದೀವಿ ಮೇಡಮ್.
ಯಾರು ಏನು ಅಧಿಕಾರಿಗಳು ಏನ್ ಮಾಡ್ಕೊಡ್ತಾ ಇಲ್ಲ ಮೇಡಮ್. ನಮ್ಗೆ ಏನು ಮಾಡ್ಕೊಡ್ತಾ ಇಲ್ಲ ಮೇಡಮ್.
ಮಾಡ್ಕೊಡ್ತಾ ಇಲ್ಲ ಮೇಡಮ್. ಎಲ್ಲ ಹುಡುಗರು ಸ್ಕೂಲ್ ಹೋಗ್ತಾರೆ, ದೂರ ಆಗುತ್ತೆ.
ಐವತ್ತು ಒಂದ್ ಏನಂದ್ರೆ ಏನು ವ್ಯವಸ್ಥೆ ಇಲ್ಲ ಮೇಡಮ್.
ಹಳ್ಳಿ ಹುಡುಗರು ಅಲ್ಲಿ ಗಂಟ ಹೋಗ್ತಾರೆ.
ಒಬ್ರು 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 ಮಾತಾಡಿ.
ಇಲ್ಲ,
ಅವನು ಅವನು ಒಬ್ರು ಮಾತಾಡಿ.
ಕಾಲೇಜಿಗೆ ಹೋಗೋ ಹುಡುಗರಿದ್ದಾರೆ, ಓದೋ ಮಕ್ಳಿದ್ದಾರೆ, ಹೆಣ್ಮಕ್ಳಿದ್ದಾರೆ, ಒಂದ್ ಶೌಚಾಲಯ ಇಲ್ಲ.
ಊರಿಗೂ ರಿಪೋರ್ಟ್ ಹಾಕಿ ಇವ್ರಿಗೆ ಕೊಟ್ಬಿಡೋಣ ಅಂತ. ಡಿ ಸಿ ಅವ್ರು ಭಾರಿ
ಮೊನ್ನೆ ಮೊನ್ನೆ ಮೊನ್ನೆ
ಅವರು ಒಳ್ಳೆಯವರು ಮೇಡಮ್,
ಇಂಟ್ರೆಸ್ಟ್ ಇದೆ ಮೇಡಮ್. ಡಿ ಸಿ ಅವ್ರಿಗೆ, ಎ ಸಿ ಅವ್ರಿಗೆ.
ಸಪ್ರೇಟ್ ಮೀಟಿಂಗ್ ಮಾಡಿದ್ದೀವಿ ಆಮೇಲೆ.
ಇವರು ರಿಪೋರ್ಟ್ ಆಗ್ತಾ ಇಲ್ಲ.
ಅವರು ಒಳ್ಳೆಯವರು ಮೇಡಮ್, ಡಿ ಸಿ ಅವರು ಒಳ್ಳೆಯವರು.
ಇಲ್ಲಿ ಸ್ಥಳೀಯ ತಹಸೀ- ತಹಶೀಲ್ದಾರ್ ಸಾಹೇಬ್ರದ್ದು ಒಂದು ರಿಪೋರ್ಟ್ ಕೇಳ್ತಾ ಇದ್ದಾರೆ.
ತಹಶೀಲ್ದಾರ್ ಯಾರು?
ಇವರೇ ಇವರೇ ಮೇಡಮ್, ಇವರೇ.
ಇವ್ರದೇನೆ.
ಆ ರಿಪೋರ್ಟ್ ಅವ್ರ ಫೇವರ್ ಕೊಡ್ಲಿ.
ರೀಸೆಂಟ್ ರಿಪೋರ್ಟ್ ಕೊಡಿ.
ಇಪ್ಪತ್ತೈದು ಮೂರಕ್ಕೆ.
ಲಕ್ಷ್ಮೀಕಾಂತ್
నీకేం వస్తాను నిలుచుకున్నది వాళ్ళకి.
ಗೊತ್ತಾಯ್ತಪ್ಪ? ಆಮೇಲೆ ಯಾವಾಗ್ಲೂ ಆ ಮನಸ್ಸು ಜನರ ಪರ ಇರಬೇಕು, ಇಲ್ದಿದ್ರೆ ಈ ಹುದ್ದೆಗೆ ಲಾಯಕ್ಕಲ್ಲ. ಗೊತ್ತಾಯ್ತೇನೋ? ರಾಜಕಾರಣ ಯಾರು ಬೇಕಾದ್ರೂ ಮಾಡ್ಕೊಂಡು ಇವತ್ತಿರ್ತಾರೆ, ನೆಕ್ಸ್ಟ್ ಹೋಗ್ತಾರೆ. ಬಟ್ ನೀವು ಯಾವಾಗ್ಲೂ ಇರ್ತೀರಾ, ಅರವತ್ತು ವರ್ಷದವರೆಗೂ ಇರ್ತೀಯ ತಾನೆ? ಸೇವೆ ಮಾಡಪ್ಪ, ಗೊತ್ತಾಯ್ತಾ? ಸರ್ಕಾರದ ಸೇವೆ, ಭಗವಂತನ ಸೇವೆ, ಯಾವುದು ಬೇಕಾಗಿಲ್ಲ. ಇದು ಮಾಡಿದ್ರೆ ಆಯ್ತು, ನಿಮಗೆಲ್ಲ ಸೇವೆ ಬಂದೋಗುತ್ತೆ. ನೀವು ಮಾಡಬೇಕು. ನೀವು ಬಂದು ಅಟ್ಲೀಸ್ಟು ಅವ್ರು ನೀವು ಏನು ಕೊಡ್ತೀರಲ್ಲ ಅಲ್ಲಿ ತನ ಆದ್ರೂ ಇದನ್ನ ಸ್ವಚ್ಛವಾಗಿ ಇಟ್ಕೊಳ್ಳಿ. ಏನಪ್ಪ ಇವು ಅವ್ರೆ, ಅದು ನಿಮ್ಮ ಕರ್ತವ್ಯ ಇದೆ. ಅದೇನು ಪಂಚಾಯತಿ ಡಿ ಸಿ ಹೇಳ್ಬೇಕಾಗಿಲ್ಲ ನಮಗೆ, ಗೊತ್ತಾಯ್ತಾ? ಚರಂಡಿಯಲ್ಲಿ, ಕೊಳತು ಚರಂಡಿಯಲ್ಲಿ ಅವ್ರು ಬದುಕಬೇಕಾಗಿಲ್ಲ. ಇದೆಲ್ಲ ಫುಲ್ ಕ್ಲೀನ್ ಆಗಬೇಕು. ಯಾರು ಹೆಂಗ್ ಮಾಡ್ತೀರಾ, ಏನ್ ಮಾಡ್ತೀರಾ ನನಗೆ ಗೊತ್ತಿಲ್ಲ, ನಂಗೆ ರಿಪೋರ್ಟ್ ಬರಬೇಕು. ನೀವು ಎಲ್ಲಿವರೆಗೂ ಅಲಾಟ್ ಮಾಡೋದಿಲ್ಲ, ಎಲ್ಲಿವರೆಗೂ ಅವರನ್ನ ಶಿಫ್ಟ್ ಮಾಡೋದಿಲ್ಲ, ಅವ್ರು ಒಳ್ಳೆ ವಾತಾವರಣದಲ್ಲಿ ಬದುಕೋದು ನೋಡ್ಕೊಳ್ಳೋದು ನಿಮ್ಮ ಕರ್ತವ್ಯ. ನನಗೆ ಬೇರೆ ಉತ್ತರ ಬೇಕಾಗಿಲ್ಲ.
మేడం, జాతి ఇన్కమ్ ಕೊಡ್ತಾ ಇಲ್ಲ ಮೇಡಮ್.
ಯಾವ್ದು ನೋಡಿ, ಅವ್ರಿಗೆ ಯಾವ್ದು ಇನ್ಕಮ್ ಸರ್ಟಿಫಿಕೇಟ್, ಜಾತಿದು ಏನೋ ಬೇಕಂತ ಅವ್ರಿಗೆ ಏನೋ ಗೊತ್ತಿಲ್ಲ.
ಜಾತಿ ಇನ್ಕಮ್ ಅವ್ರ ಅಪ್ಪನ್ ಬೇಕು ಅಂದ್ರೆ ಅವ್ರ ಅಪ್ಪ ಇದ್ರೆ ಮೇಡಮ್ ತಂದು ಕೊಡು.
ನೀವು ಅಲ್ಲ, ನೀವು ಹೇಳೋ ಪ್ರಕಾರ ಅವರಿಗೆ ಉಣ ಅಲ್ಲ, ಉಣಕ್ಕೂ ಜಾಗ ಇಲ್ಲ, ಬದುಕಕ್ಕೂ ಜಾಗ ಇಲ್ಲ,
ಅದಕ್ಕೆ ಆ ಜಾಗ ನೋಡಿದ್ದಾರೆ ಮೇಡಮ್.
ಬದುಕಕ್ಕೂ ಜಾಗ.
ಇರಕ್ಕೂ ಜಾಗ ಇಲ್ಲ.
ಎಂತ.
ಎಂಥ ಸ್ಥಿತಿಯಪ್ಪ ಇದು. ನಾನು ಎಷ್ಟು ಅಲೆಮಾರಿ ಸಮುದಾಯಗಳ ಹತ್ರ ಹೋಗಿದ್ದೀನಿ. ಫಸ್ಟ್ ಟೈಮ್ ಕೆ ಆರ್ ನಗರದ ಚುಂಚನಕಟ್ಟೆ ಈ ಅಲೆಮಾರಿ.